People always expect. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಈ ಲಿವ್ ಮುಸ್ಟ್ಯಾಂಗ್ ಕ್ಯಾಪ್ಸೂಲ್ಸ್ ಏನಿವೆ, ತುಂಬಾ ಚೆನ್ನಾಗಿದೆ, ಉತ್ತಮವಾಗಿದೆ. ಇದರ ಪ್ರಯೋಜನ ಆಗ್ತಿದೆ. ನಮ್ಮ ಯೂಸರ್ಸ್ ಈಗ ಮೊದಲಿಗಿಂತಲೂ ಹೆಚ್ಚು ಖುಷಿಯಾಗಿದ್ದಾರೆ.
ಜನರ ಮನಸ್ಸಲ್ಲಿರುವ ಪ್ರಶ್ನೆ ಏನಂದ್ರೆ, ಇದನ್ನು ಶುಗರ್ ಪೇಷಂಟ್ ಕೂಡ ತಗೋಬಹುದಾ? ಅವರಿಗಿದು ಸೇಫ್ ಆಗಿರುತ್ತಾ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಲಿವ್ ಮುಸ್ಟ್ಯಾಂಗ್ ಅನ್ನು ಶುಗರ್ ಪೇಷಂಟ್ಸ್ ಖಂಡಿತ ತಗೋಬಹುದು. ಲಿವ್ ಮುಸ್ಟ್ಯಾಂಗ್ನಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಇದರಿಂದ ಯಾವ ತೊಂದರೆಯೂ ಆಗೋದಿಲ್ಲ. ಎಲ್ಲ ಶುಗರ್ ಪೇಷಂಟ್ಸ್ ಧೈರ್ಯವಾಗಿ ಇದನ್ನ ತಗೋಬಹುದು. ವಯಸ್ಸು ಹೆಚ್ಚಾದಾಗೆ ಪುರುಷರ ಎನರ್ಜಿ ಕಡಿಮೆ ಆಗತ್ತೆ. ನಲವತ್ತು ವರ್ಷದ ಪುರುಷರು ಲಿವ್ ಮುಸ್ಟ್ಯಾಂಗ್ ತಗೊಂಡ್ರೆ ಇಪ್ಪತ್ತು ವರ್ಷದವರಾಗೆ ಆಕ್ಟಿವ್ ಆಗಿರ್ತಾರೆ.
ಇನ್ಸ್ಟಂಟ್ ಎನರ್ಜಿ ಮತ್ತು ಸ್ಟೆಮಿನಾ ಬೇಕು, ತೊಂದ್ರೆ ಕೂಡ ಆಗ್ಬಾರ್ದು. ಮತ್ತೆ ಅಂಥದ್ದು ಸಿಕ್ಕಿದ್ರೆ ಪ್ರತಿದಿನ ನಿಮ್ಮ ಪವರ್ಸ್, ಎನರ್ಜಿ, ಸ್ಟೆಮಿನಾವನ್ನ ಹೆಚ್ಚಿಸುವಂಥದ್ದು, ದಿನ ನಿಮ್ಮ ಬಾಡಿಗೆ ಕೆಲಸ ಮಾಡುವಂಥದ್ದು ಮತ್ತು ವಯಸ್ಸಾಗುತ್ತಾ ನಿಮ್ಮ ಸ್ಟೆಮಿನಾ ಮತ್ತು ಎನರ್ಜಿ ಕಡಿಮೆ ಆಗದಿರುವಂಥದ್ದು. ನಿಮ್ಗೆ ಅಂತಹ ಔಷಧಿ ಬೇಕು, ಸುರಕ್ಷಿತವಾಗಿರ್ಬೇಕು ಮತ್ತು ನಿಮ್ಮ ಸ್ಟೆಮಿನಾವನ್ನು ಎರಡು ಪಟ್ಟು ಹೆಚ್ಚಿಸಬೇಕು. ಇದು ನಿಮ್ಗೆ ಸಿಗುತ್ತೆ ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ. ಇತ್ತೀಚೆಗೆ ಜನರ ರೂಟೀನ್ ಹೇಗಾಗಿದೆ ಅಂದ್ರೆ ಅವರಿಗೆ ಟೈಮೇ ಇರೋದಿಲ್ಲ ಅವರಿಗೋಸ್ಕರ. ಅಂಥದ್ರಲ್ಲಿ ಅವರು ಈ ಸಮಸ್ಯೆಯ ಸೊಲ್ಯೂಷನ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಹುಡುಕ್ತಾರೆ. ಆದ್ರೆ ನಾನ್ ನಿಮ್ಗೆ ಒಂದು ವಿಷಯ ಹೇಳಲಾ? ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದ್ರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಏನೋ ಸಿಗುತ್ತೆ, ಆದ್ರೆ ಅದರ ಸೈಡ್ ಇಫೆಕ್ಟ್ಸ್ ಬಹಳ ಇರುತ್ತೆ. ಹಾಗಾಗಿ ನಾನ್ ನಿಮ್ಗೆ ಹೇಳೋದೇನೆಂದ್ರೆ ಆಯುರ್ವೇದಿಕ್ ಚಿಕಿತ್ಸೆಯನ್ನು ಮಾಡಿಸಿ. ಇದು ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡುತ್ತೆ ಮತ್ತು ನಿಮ್ಗೆ ಸುರಕ್ಷಿತ ಕೂಡ. ಇದನ್ನು ಬಳಸೋದ್ರಿಂದ ನಿಮ್ಗೆ ತಿಳಿಬಹುದು ನಿಮ್ಮ ಲೈಫ್ ಎಷ್ಟೊಂದು ಚೆನ್ನಾಗಿ ಆಗ್ತಾ ಇದೆ ಅಂತ. ಇದರಿಂದ ನಿಮ್ಮ ಪವರ್ ಮತ್ತು ಸ್ಟೆಮಿನಾ ನ್ಯಾಚುರಲ್ ರೀತಿಯಲ್ಲಿ ಹೆಚ್ಚಾಗುತ್ತೆ. ಲಿವ್ ಮುಸ್ಟಂಗ್ ಕ್ಯಾಪ್ಸುಲ್ ಬಗ್ಗೆ ಹೇಳೋದಾದ್ರೆ ಇದು ಪುರುಷರಲ್ಲಿ ಕಾಣಿಸುವ ಸಮಸ್ಯೆಗೆ ಕೆಲಸ ಮಾಡುತ್ತೆ. ಇದರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಅನುಭವ ಆಗುತ್ತೆ. ಇದು ನ್ಯಾಚುರಲ್ ಔಷಧಿ. ಇದರಲ್ಲಿ ಎಲ್ಲಾ ರೀತಿಯ ಪ್ರಾಕೃತಿಕ ಗಿಡಮೂಲಿಕೆಗಳಿವೆ. ಅಂದ್ರೆ ಅಶ್ವಗಂಧ, ಶತಾವರಿ, ಬಿಳಿ ಮುಸ್ಲಿ, ಶಿಲಾಜಿತ್. ಇದು ಪ್ಯೂರ್ ಆಗಿ ಸಿಗುವುದು ಬಹಳ ಕಷ್ಟವಾಗಿದೆ. ಅದಲ್ಲದೆ ಇದರಲ್ಲಿ ಎಂತಹ ಗಿಡಮೂಲಿಕೆಗಳನ್ನ ಸೇರಿಸಲಾಗಿದೆ ಅಂದ್ರೆ ಪುರುಷರಲ್ಲಿ ಆಗುವ ಅಂತಹ ಸಮಸ್ಯೆಗೆ ಬಹಳ ಪರಿಣಾಮ ಬೀರುತ್ತೆ. ಮತ್ತು ಇದರಲ್ಲಿರುವ ಮುಖ್ಯ ಗಿಡಮೂಲಿಕೆ ಅಂದ್ರೆ ಆಫ್ರಿಕನ್ ಮುಲಾಂಡೋ. ಇದು ಲಿವ್ ಮುಸ್ಟಂಗ್ ಅನ್ನು ಬಹಳ ವಿಶೇಷ ಮತ್ತು ಭಿನ್ನವಾಗಿಸುತ್ತೆ. ಮುಲಂಡೋನ ವಿಶೇಷತೆ ಅಂದ್ರೆ ಶಾರೀರಿಕ ಶಕ್ತಿಯನ್ನು ಸುಧಾರಿಸುತ್ತೆ, ಹೊಸ ಶಕ್ತಿಯ ಸಂಚಾರವಾಗುತ್ತೆ, ಬಲ ಹೆಚ್ಚಿಸುತ್ತೆ. ಎರಡನೇದು, ಮಾನಸಿಕ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ, ನಿಮ್ಮ ಸ್ಟ್ರೆಸ್ ಮತ್ತು ಎಂಗ್ಸೈಟಿಯನ್ನು ದೂರ ಮಾಡುತ್ತೆ. ಲಿವ್ ಮುಸ್ಟಂಗ್ನ ಒಂದು ಕ್ಯಾಪ್ಸೂಲ್ ನೀವು ರಾತ್ರಿ ಮಲಗುವ ಮುನ್ನ ಹಾಲಿನೊಂದಿಗೆ ತಗೋಬಹುದು. ಇದು ಎಂತಹ ಔಷಧಿ ಅಂದ್ರೆ ಯುನಿಕ್ ಫಾರ್ಮುಲಾದಿಂದ ಮಾಡಲಾಗಿದೆ.
ನಾನ್ ಬಹಳ ಸಲ ಇವ್ರನ್ ಕೇಳ್ತಿದ್ದೆ. ಇವ್ರು ಯಾವಾಗ್ಲೂ ನನ್ ಮೇಲ್ ಕೋಪ ಮಾಡ್ಕೊಳ್ತಿದ್ರು. ನನಗ್ ಅನ್ಸ್ತಿತ್ತು ಏನೋ ಸಮಸ್ಯೆ ಇರ್ಬಹುದು ಅಂತ. ಏಕೆಂದ್ರೆ ಮೊದ್ಲು ನಮ್ ಸಂಬಂಧ ಬಹಳ ಚೆನ್ನಾಗಿತ್ತು. ಅವ್ರು ಯಾವಾಗ್ಲೂ ನನ್ನನ್ನ ಖುಷಿಯಾಗಿಟ್ಟಿರ್ತಿದ್ರು.
ಸಂಬಂಧ ನನಗೆ ಇವತ್ತು ಬೇಕು. ಆದರೆ ನನಗೆಲ್ಲೋ ಅನ್ಸಿತ್ತು ನನ್ನ ಕೈಲಿ ಆಗ್ತಾ ಇಲ್ಲ ಅಂತ.
ನಾವು ಇದ್ರ ಬಗ್ಗೆ ಡಾಕ್ಟರ್ ಜೊತೆ ಮಾತ್ನಾಡಿದ್ವಿ. ನಮಗೆ ಸಮಸ್ಯೆ ಏನು ಅಂತ ಗೊತ್ತಾಯ್ತು. ನಮಗ್ ಪರಿಹಾರನೂ ಸಿಕ್ತು.
ಡಾಕ್ಟ್ರು ನನಗೆ ಹೇಳಿದ್ರು, ಈ ವಯಸ್ಸಿನಲ್ಲಿ ಆಗೋದಿದು ಸರ್ವೇ ಸಾಮಾನ್ಯ ಅಂತ. ಆದರೆ ಇದರಲ್ಲಿ ಗಾಬರಿ ಆಗುವ ಅಥವಾ ಟೆನ್ಷನ್ ತಗೊಳ್ಳುವಂತ ಅಗತ್ಯ ಇಲ್ಲ, ಇದಕ್ಕೆ ಚಿಕಿತ್ಸೆ ಇದೆ. ನಾನು ಆನ್ಲೈನ್ ಆಯುರ್ವೇದಿಕ್ ಸರ್ಚ್ ಮಾಡಿದೆ. ಇದರ ರಿವ್ಯೂ ತುಂಬಾ ಚೆನ್ನಾಗಿತ್ತು. ನನ್ನ ವಯಸ್ಸಿನ ಜನರೇನಿದ್ದಾರಲ್ಲ, ಅವರು ನನಗೆ ಕೊಟ್ಟ ಸಲಹೆ ಅಂದ್ರೆ, ನೀವು ಒಮ್ಮೆ ಲಿವ್ ಮುಸ್ಟ್ಯಾಂಗ್ ಬಳಕೆ ಮಾಡಿ ನೋಡಿ, ಇದರ ರಿವ್ಯೂ ತುಂಬಾ ಚೆನ್ನಾಗಿದೆ ಅಂದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಆಗಿದೆ. ನಾನಿದನ್ನು ಬಹಳ ಸುಲಭವಾಗಿ ಆನ್ಲೈನಲ್ಲಿ ತರಿಸ್ಕೊಂಡೆ. ಮತ್ತೆ ಇದರ ಎಕ್ಸ್ಪರ್ಟ್ಸ್ ಇದ್ದಾರಲ್ಲ, ಅವರು ಕೂಡ ನನಗೆ ಅದೇ ಸಲಹೆ ಕೊಟ್ಟರು. ನನಗೇನಾದರೂ ಸೈಡ್ ಎಫೆಕ್ಟ್ ಆಗ್ಬೋದು ಅನ್ನುವಂಥ ಒಂದು ಭಯ ನನ್ನನ್ನು ಆವರಿಸಿತ್ತು. ಆದರೆ thank god ಏನೂ ಆಗಿಲ್ಲ. ಮತ್ತೆ ಇದನ್ನು ಬಳಸ್ತಾ ಎರಡು ತಿಂಗಳಾಯ್ತೀಗ. ಈಗಂತೂ ನನ್ನಲ್ಲಿ ಅದೇ ಮೊದಲಿನ ಶಕ್ತಿ, ಅದೇ ತಾಕತ್ತು ಬಂದಿದೆ. ಬಹಳ ಖುಷಿಯಾಗಿದ್ದೇನೆ. ಮತ್ತೆ ಇದರ ರಿಸಲ್ಟ್ ನೀವು ನನ್ನ ಹೆಂಡತಿನ ಕೇಳ್ಬೋದು.
<laughs> ಲಿವ್ ಮುಸ್ಟ್ಯಾಂಗ್ನ ಫಲಿತಾಂಶ ಬಹಳ ಚೆನ್ನಾಗಿದೆ. ನಾವಿಬ್ರೂ ಇದರ ರಿಸಲ್ಟ್ನಿಂದ ಖುಷಿಯಾಗಿದ್ದೀವಿ.